ನಮ್ಮ ಸಮಸ್ತ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರಗಳು. INDIRA MANE ADUGEಗೆ ಸುಸ್ವಾಗತ. INDIRA MANE ADUGEಯಲ್ಲಿ ನಾನಿವತ್ತು ಹೆಸರು ಬೇಳೆ ಮತ್ತು ಮೈಸೂರು ಬೇಳೆನ ಬಳಸ್ಕೊಂಡು ನಾನು ಕಿಚಡಿ ಮಾಡ್ತಾಯಿದ್ದೀನಿ. ಕಿಚಡಿ ಮಾಡೋದಕ್ಕೆ ನಾನು ಒಂದೂವರೆ ಗ್ಲಾಸು ಸೋನಾ ಮಸೂರಿ ಅಕ್ಕಿ, ಒಂದು ಗ್ಲಾಸ್ ಅರ್ಧ ಗ್ಲಾಸು ಮೈಸೂರು ಬೇಳೆ, ಅರ್ಧ ಗ್ಲಾಸ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ತೊಗೊಂಡು ನಾನು ತೊಳೆದಿಟ್ಕೊಳ್ಳೋಣ. ತೊಳೆದಿಟ್ಕೊಂಡು ನಾನು ಇವಾಗ ಕಾಫಿಗೆ ಡಿಕಾಷನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಡಿಕಾಷನ್ ಮಾಡಿಕೊಂಡು ನೀರು ಚೆನ್ನಾಗಿ ಕುದಿಸ್ಕೊಂಡು ನೋಡಿ ಈ ಥರ ಕಾಫಿ ಪುಡಿ ಹಾಕ್ಬಿಟ್ಟು ಅದನ್ನು ಹಾಕ್ಬಿಟ್ಟು ನಾವು ಫಿಲ್ಟರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫಿಲ್ಟರ್ ಕಾಫಿ ಬೆಳಗ್ಗೆ ಕುಡಿದಾಗ ನಮಗೆ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ಮತ್ತು ನಮಗೆ ಯಜಮಾನ್ರಿಗೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡೋದಕ್ಕೆ ಮಾ ಟೀ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಟೀ ಮಾಡಿಕೊಂಡು ಟೀ ಕಾಫಿ ಎಲ್ಲ ಮುಗಿಸ್ಬಿಟ್ಟು ನಾನು ತಿಂಡಿಗೆ ರೆಡಿ ಮಾಡ್ತೀನಿ. ತಿಂಡಿಗೆ ರೆಡಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಕಿಚಡಿ ಮಾಡ್ತಿದ್ದೀನಿ. ಸಕ್ಕರೆ ಟೀ ಪುಡಿ ಎಲ್ಲ ಹಾಕ್ಕೊಂಡು ಕಾಫಿ ಪ ಹಾಲು ಹಾಕ್ಕೊಂಡು ಕುದಿಸ್ಕೊಂಡು ಇದು ಮಾಡ್ಕೊಳ್ತಿದ್ದೀನಿ. ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಪಕ್ಕದಲ್ಲಿ ಗಂಜಿ ಕೂಡ ಮಾಡ್ಕೊಳ್ತಿದ್ದೀನಿ. ಗಂಜಿ ಕೂಡ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ನಾನು ಕಿಚಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನೋಡಿ ಟೀನೂ ಆಯಿತು. ಟೀ ಬಗ್ಗಿಸ್ಕೊಂಬಿಡೋಣ ಈಗ. ಟೀ ಮಾಡಿದ್ದಾಯಿತು. ಟೀ ಬಗ್ಗಿಸ್ಕೊಂಬಿಡ್ತಿದ್ದೀನಿ. ಟೀ ಬಗ್ಗಿಸ್ಕೊಂಬಿಟ್ಟು ಮತ್ತು ಇವಾಗ ನೋಡಿ ಗ್ಲಾಸಲ್ಲಿ ಇದು ಕೊಟ್ಬಿಡ್ತಾಯಿದ್ದೀನಿ. ಟೀನ ಕೊಟ್ಬಿಟ್ಟು ಬಂದು ಮತ್ತೆ ಗಂಜಿ ಮಾಡ್ಕೊಳ್ತೀನಿ. ಕೊಟ್ಬಿಟ್ಟು ಬಂದಾಯ್ತು. ಇವಾಗ ಗಂಜಿ ಮಾಡೋದಕ್ಕೆ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ರಾಗಿ ಮಾಲ್ಟು ನಾನು ಮೊದಲೇ ವೀಡಿಯೋ ಹಾಕಿದ್ದೀನಿ ನೋಡಿ ಹೇಗೆ ಮಾಡೋದು ಅಂತೇಳಿ. ರಾಗಿ ಮಾಲ್ಟನ್ನ ನಾನು ಮೊಸರು ಮಾಡೋದನ್ನು ಮೊಸರಲ್ಲಿ ಹಾಕೋದನ್ನು ತೋರಿಸಿದ್ದೆ. ಇವಾಗ ನೋಡಿ ಸಕ್ಕರೆ ಹಾಕಿ ತೋರಿಸ್ತೀನಿ. ಸಕ್ಕರೆ ಹಾಕ್ಕೊಂಡು ನಾನು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ರಾಗಿ ಮಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ದೊಡ್ಡ ಗ್ಲಾಸ್ ನೀರಲ್ಲಿ ನೋಡಿ ಇದನ್ನೇನೋ ನಮಗೆ ಹುರಿದ್ಬಿಟ್ಟಿರ್ತೀವಲ್ಲ, ಹಂಗಾಗಿ ಹುಡಿ ಹುಡಿಯಾಗಿ ಇರುತ್ತೆ. ನಾವೇನು ತಿರುಗಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಇವಾಗ ಚೆನ್ನಾಗಿ ನಾವು ಇವಾಗ ತಿರುಗಿಸ್ಕೋಬೇಕಾಗುತ್ತೆ. ಹುಡಿ ಹುಡಿಯಾಗಿರುತ್ತೆ, ನೀರನ್ನ ನೀರಲ್ಲಿ ಪುಡಿ ಪುಡಿಯಾಗಿ ಬಂದ್ಬಿಡುತ್ತೆ. ಅದೇನು ರಾಗಿ ಹಿಟ್ಟಿನ ಥರ ನಾವು ಕೈಯಲ್ಲಿ ಕಲಸೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾವು ಸ್ಪೂನಲ್ಲಿ ನಿಧಾನಕ್ಕೆ ತಿರುಗಿಸ್ತಾ ಬಂದಾಗ ನಮಗೆ ಸ್ವಲ್ಪ ಗಂಜಿ ಥರ ಬಂದ್ಬಿಡುತ್ತೆ. ಗಂಜಿ ಥರ ಪೇಸ್ಟ್ ಥರ ಮಾ ಗಂಜಿ ಥರ ಮಾಡಿಕೊಂಡು ನಾವು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ನಾವು ಮಾಡ್ಕೋಬೋದು. ಹಾಲು ಹಾಕಲಿಲ್ಲ ಅಂದರೆ ಈ ಗಂಜಿನ ಮಾಡಿಕೊಂಡು ನಾವು ಪಕ್ಕಕ್ಕೆ ಇಟ್ಕೊಂಡು ತಣ್ಣಗಾದ್ಮೇಲೆ ನಾವು ಮೊಸರು ಹಾಕ್ಕೊಂಡು ಈರುಳ್ಳಿ ಉಪ್ಪು ಹಾಕ್ಕೊಂಡು ತಿನ್ಬೋ ಕುಡಿಬೋದಾಗುತ್ತೆ. ನಾನಿವತ್ತು ಹಾಲಲ್ಲಿ ಮಾಡ್ತಿದ್ದೀನಿ, ಹಾಲಲ್ಲೇ ಮಾಡ್ತಿದ್ದೀನಿ. ನಡುವೆ ಎಲ್ಲ ನಾನು ಸ್ವಲ್ಪ ಅವ್ರಿಗೆ ಹಾಲಲ್ಲಿ ಮಾಡಿಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಾದಾಗ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಮೈಸೂರು ಬೇಳೆಗೆ ಅಕ್ಕಿ, ಮೈಸೂರು ಬೇಳೆಗೆ ನೋಡಿ ಇವಾಗ ಒಂದೂವರೆ ಗ್ಲಾಸು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮಸೂರಿ ಹಾಕ್ಕೊಂಡು ಅರ್ಧ ಕಪ್ಪು ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಮೈಸೂರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಗ್ಲಾಸ್ ಮೈಸೂರು ಬೇಳೆ, ಅರ್ಧ ಗ್ಲಾಸು ಹೆಸರು ಬೇಳೆನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಬೇಳೆಲಿ ಅಕ್ಕಿಲೆಲ್ಲ ಧೂಳಿರುತ್ತೆ. ಚೆನ್ನಾಗಿ ತೊಳ್ಕೊಂಡು ನಾನು ಪಕ್ಕದಲ್ಲಿ ಇಟ್ ಇಟ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಇಟ್ಕೊಂಡಿದ್ದೀನಿ. ಇವಾಗ ನಾವು ಬೇಳೆನ ತೊಳ್ಕೊಂಬಂದ್ಬಿಡೋಣ. ತೊಳ್ಕೊಂಬರೋಷ್ಟರಲ್ಲಿ ನಾವು ಒಂದು ಆರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚಿಟಪಟ ಅಂದಮೇಲೆ ಒಂದು ಇಡಿಯಷ್ಟು ಒಂದು ಸ್ಪೂನಷ್ಟು ಕೊತ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಬಾಯಿ ಬಾಯಿಗೆ ಸಿಗ್ತಿದ್ರೆ ಸುಮ್ಮನೆ ಒಗ್ಗರಣೆಗೆ ಅಂತ ಹಾಕ್ಕೋಬೇಕಷ್ಟೆ.
ಇವಾಗ ನಾನು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ. ಯಾಕಂದರೆ ಇದಕ್ಕೆ ಖಾರಕ್ಕೆ ನಾವು ಸಾಂಬಾರು ಪುಡಿ ಖಾರದ ಪುಡಿ ಎಲ್ಲ ಹಾಕೋದಿಲ್ಲ. ಹಾಗಾಗಿ ನಾವು ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಚಿತ್ರಾನ್ನಕ್ಕೆ ಯಾವ ಥರ ಮಾಡ್ತೀವೋ ಅದೇ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಇವಾಗ ದೊಡ್ಡದು ಎರಡು ಆಲೂಗಡ್ಡೆನ ಸಣ್ಣ ಇದು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಬೇಡ ಅಂದರೆ ನೀವು ಸಿಪ್ ಸ್ಕಿಪ್ ಮಾಡಿ ಹಾಗೆ ಕೂಡ ಹಾಕ್ಕೋಬೋದು, ಹಾಗೆ ಕೂಡ ಮಾಡ್ಬೋದು, ಹಾಗೆ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎರಡು ಆಲೂಗಡ್ಡೆನ ಸಣ್ಣ ಸಣ್ಣ ಕ್ಯೂಬ್ಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಟೊಮೆಟೊ ಟೊಮೆಟೊ ಆಲೂಗಡ್ಡೆ ಎರಡು ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ನಾವು ಚೆನ್ನಾಗಿ ತಿರುಗಿಸ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಅಕ್ಕಿ ಸೇರಿಸ್ಕೊಂಬಿಡೋಣ. ಅಕ್ಕಿ ಸೇರಿಸ್ಕೊಂಡು ನಾವು ಮಾಮೂಲಿ ಅಕ್ಕಿಗೆ ಹಾಕ್ತೀವಲ್ಲ ಅದೇ ಥರನೇ ಇವಾಗ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಎರಡೂವರೆ ಗ್ಲಾಸು ಅಕ್ಕಿ ಉದ್ದೆ ಬೇಳೆ ಹಾಕಿದ್ದೀನಿ. ಇದಕ್ಕೆ ನಾನು ನಾಲ್ಕು ಕ್ಲಾ ಕಾಲು ಗ್ಲಾಸು ನೀರು ಹಾಕ್ಕೊಳ್ತೀನಿ. ನೀರನ್ನ ಒಂದು ಅರ್ಧ ಗ್ಲಾಸ್ ಕಮ್ಮಿ ಹಾಕ್ಕೊಂಡು ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ನೋಡಿ ಇವಾಗ ನೀರು ಹಾಕ್ಕೊಂಬಿಡೋಣ. ನೀರು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಬಿಡೋಣ. ಉಪ್ಪನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ತಿರುಗಿಸ್ಬಿಟ್ಟು ಎರಡು ವಿಷಲ್ ಬಿಟ್ಟರೆ ಸಾಕು, ಕಿಚಡಿ ರೆಡಿಯಾಗಿಬಿಡುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಮೊದಲನೇ ಸರಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಬೆಲ್ ಬಟನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋನೂ ನಿಮಗೆ ನಿಮಗೆ ಸೇರುತ್ತೆ, ಮೊದಲು ಬಂದು ಸೇರುತ್ತೆ. ನೋಡಿ, ಕುಕ್ಕರ್ ವಿಷಿಲ್ ಹಾಕ್ಬಿಡೋಣ. ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದೆರಡು ವಿಷಿಲ್ ಬರ್ಸ್ಕೊಂಡ್ರೆ ಆಗೋಗ್ಬಿಡುತ್ತೆ. ಮತ್ತು ನೋಡಿ, ನಮಗೆ ನಿಮ್ಮ ನಮ್ಮ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ನಿಮಗೆ ವೀಡಿಯೋ ಇಷ್ಟ ಆದಲ್ಲಿ ನಮಗೊಂದು ಲೈಕ್ ಮಾಡಿ, ವೀಡಿಯೋ ಹೇಗಿದೆ ಅಂತೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಪರವಾಗಿಲ್ಲ. ಏನಾದರೂ ತಪ್ಪಿದರೆ ನಮಗೆ ತಿಳಿಸ್ಕೊಡಿ, ನಾವು ಸರಿ ಮಾಡ್ಕೊಳ್ತೀವಿ. ನಿಮಗೇನಾದರೂ ಅಡುಗೆ ಬೇಕಾಗಿದ್ದರೂ ನಮಗೆ ತಿಳಿಸಿ, ನಾವು ಮಾಡಿ ತೋರಿಸ್ತೀವಿ, ಅಡುಗೆ ಮಾಡಿ ತೋರಿಸ್ತೀವಿ. ಮತ್ತು ನಮಗೇನಾದರೂ ನಿಮಗೇನಾದರೂ ಅಡುಗೆ ಬರೋಂಗಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾವು ಟ್ರೈ ಮಾಡಿ ನೋಡ್ತೀವಿ. ನಮ್ಮ ನಿಮ್ಮ ಫ್ರೆಂಡ್ಸ್ಗೆ ನೆಂಟರಿಗೆಲ್ಲ ಶೇರ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.